ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಏನೋ ಮರ ಬಿಸಿಲು ನೋಡ ಊರಿಗೆ ಬರೋದ್ರಿಗೆ ಅವ್ನು ಮೈಯೆಲ್ಲ ಉರಿಲಾಕತ್ಬಿಟ್ಟದ.
ಬರ್ರಿ.
ಇವು ಸಾಲ ತಗೊಂಡಿದ್ದಿದ್ರು ಅವ್ನು ಸಮೀಪ ಸಹಿತ ಇಲ್ಲ. ಬ್ಯಾಂಕಿನ ಸಮೀಪ ಮ್ಯಾನೇಜರ್ದರ ಕಿರಿಕಿರಿ ಆಗ್ಬಿಟ್ಟೈತಿ. ಸಾಲ ಎಲ್ಲ ರಿಕವರಿ ಮಾಡ್ಕೊಂಬಾ ರಿಕವರಿ ಮಾಡ್ಕೊಂಬಾ ಅಂತ ಅವ್ರ ಅಂತಾರ. ಇವ್ರು ಇದ್ರ ಪತ್ತೆ ಇಲ್ಲಾರ್ದಂಗೆ ಇವ್ರು ಸಾಲ ತಗೊಂಡ್ ಕಿರಿ ಎಲ್ಲಿ ಹೋಗ್ಯಾವ ಏನ್ ಸುದ್ದಿ? ಏನ್ ಮಾಡ್ತಿ? ಸಾರಿ ಜಪ್ತಿನೇ ಮಾಡಿಸ್ಬಿಡ್ತೀನಿ ಮನಿ. ಓ ಅಣ್ಣ, ಇದು ಭೀಮನಗೌಡ ಅಪ್ಪಣ್ಣ ಎಲ್ಲಿ ಇರ್ತಾರ್ರಿ ಅವರು?
ನಿಮಗೋಡ ಏಕ್ರೆ
ಇದು ನಾವು ಗಂಡಗೊಬ್ರು ಫೈನಾನ್ಸ್ ದವ್ರ ದೇವ್ರಿ. ಸಾಲ ತಗೊಂಡ್ರ ನಮ್ ಬ್ಯಾಂಕ್ನಾಗ ಹೊಳ್ಳಿ ತುಂಬಲಕ್ಕೆ ತಯಾರಿಲ್ಲ, ಕಟ್ಲಕ್ಕೆ.
ಏಟದ ಸಾಲ?
ಏ, ಸಾಲ ಐದ್ ಲಕ್ಷ ಭೀಮನಗೌಡಂದ್ ಐತ್ರಿ.
ಅವ ಆರು ತಿಂಗಳು ಚಳಿಕೆರೆಗೆ ಇರ್ತಾನ, ಮೂರು ತಿಂಗಳು ಇಲ್ಲಿ ಇರ್ತಾನ, ಆರು ತಿಂಗಳು ಸಾಲ ಇರ್ತಾನ. ಎಲ್ಲಿ ತುಂಬ್ತಾನ ಬಿಡ್ತಾನ, ಕೊಟ್ಟಾಗ ನಿಮ್ಮ ಸಾಲ.
ಹಂಗಂದ್ರ ಹೆಂಗ್ರಿ? ಕೊಟ್ನಿ ಅಂತೇಳಿ ತಗೊಂಡ್ ಹೋಗ್ಯಾರ.
ಕೊಟ್ಟಿದ್ದೆ ದೋಸ್ತರ ಅಲ್ಲ ಅವರು.
ಅವ ಇಲ್ಲಿ ಊರಿಗಾರ ಬರ್ತಾನೇನ್ ಇಲ್ರಿ ಭೀಮನಗೌಡ?
ನಿಮ್ಮ ಫೋನ್ ನಂಬರ್ ಕೊಟ್ಟು ಬಂದಾಗ ಫೋನ್ ಹಚ್ತೀವಿ. ಅಲ್ಲಿ ಕಡೆಗೆ ಅಲ್ಲಿಗೆ ನನ್ನ ನಂಬರ್ ತೊಗೊಂಡೋಗಿ ಮತ್ತು ನಮ್ಗೆ ಗಂಟು ಬಿಡ್ರ ಮತ್ತೆ.
ಏ ಇಲ್ರಿ, ಅವ ಬಂದ್ ಕೂಡ್ಲೆ ಜರ ನಾವು ಫೋನ್ ಮಾಡ್ತಿರ್ತೀವಿ, ಅವ ಬರ್ತಾನೇನಾ?
ಹಾಂ, ಹೇಳಿ ಮತ್ತೆ.
ನೀವು ಹೇಳ್ರಿ ಜರ, ಹೇಳ್ರಿ ನಂಬರ್ ಹೇಳ್ರಿ. ಅವ ಅಪ್ಪಣ್ಣಾರ ಇರ್ತಾನೇನ್ ಇಲ್ರಿ?
ಅಪ್ಪಣ ಮನೆ ನೋಡಿಲ್ಲ ನಾನು, ಕೇಳ ಮುಂದೆ.
ಮುಂದೆ ಹೇಳ್ರಿ.
ಎಲ್ಲರೂ ಅವರೇ ಇದಾರೆ. ಅವ್ನು ಗಂಡ ಗೊಬ್ಬರ ಫೈನಾನ್ಸ್, ಅವ್ನು ಗೋಟಣ್ಣ ಇಬ್ರು ಅವರೇ ಕೂಡ್ಬಿಟ್ರಿ ನೀವು.
ಎಲ್ಲಿ ಇದು
ಇಲ್ಲೇ ಸಂಜೆ ಉಂಟವ್ರು, ಇಲ್ಲೇ ಮುಂದೆ ಮನೆ ಅದ ನೋಡ್ರಿ.
ಅಪ್ಪಣ್ಣಾರ ಮನೀರ?
ಹಾಂ ರೀ, ಇಲ್ಲಿ ಹೊರಟ್ರಿ.
ಹಾ ಆಯ್ತು ಹೇಳ್ರಿ ಅಣ್ಣ.
ಏನಪ್ಪ ಅವನು ಅವನು ಎಲ್ಲ ಬ್ಯಾಂಕಿನ ಮೇಲೆ ಸಾಲ ಮಾಡ್ಕೊಂಡೆವು. ಅವನು ಅವ್ನು ಫೈನಾನ್ಸ್ದವ್ರು ಅಂತರೂ ಕಾಟ ಭಾಳ ಆಗ್ಬಿಟ್ಟದ. ಎಲ್ಲಿ ಹೋದ್ರು ಬಿಡಲ್ಲ ಅವ್ನು. ಚಳಿಕೆರೆಗೆ ಹೋದ್ರು ಬರ್ತಾರ, ಎಲ್ಲಿ ಹೋದ್ರು ಬರ್ತಾರ. ಗಾಡಿ ಸಿಕ್ಕರೆ ಸಾಕು, ಅವನು ನಂಬರ್ ಮೇಲೆ ಗಾಡಿ ಹಿಡ್ದೇ ಬಿಡ್ತಾರ. ಏನು ಮಾಡ್ಬೇಕು? ಅದಕ್ಕೆ ತಂದು ಡೋಣಿ ದಂಡೆ ಗಾಡಿ ನಿಲ್ಸೀವಿ. ಇಲ್ಲರೇ ಬಿಡ್ತಾರ, ಏನು ಮಾಡ್ತಾರ? ಬಂದು ತೋಟದಾಗ ಕೂತ್ರು ಬಿಡಲ್ಲ, ಏನು ಮಾಡಲ್ಲ ಅವನು. ಅವನು ಸಾಕಪ್ಪ, ಅವ್ನು ಚಿಂತೆ ಮಾಡಿ ಚಿಂತೆ ಮಾಡಿ ಬೆಳತನ ನಿದ್ದೆ ಹತ್ಲಾರ್ದಂಗೆ ಆಗ್ಯದ. ಮಕ್ಕೊಂಡಾಗ ಮಕ್ಕೋತೀವಿ ಒಂದ್ ಜರ ಅವನು. ಅಯ್ಯಪ್ಪ ಶಿವ ಶಿವ, ಕನಸಿನಾಗೂ ಅದೇ ಬರ್ತದ ಸಾಲನೇ. ಸಾಕಾಗ್ಯದ ಅವನು. ಸ್ವಾಯ ನಮ.
ಏ ಗೌಡ, ಏ ಗೌಡ, ಕಟ್ತೇನಿಲ್ಲ ಒಮ್ಮರೆ ನಮ್ ಸಾಲ?
ಇವನು ಸಾಲದವ್ರು ಬಂದ್ರು, ಇವನು ಬಂದೇ ಬಿಟ್ರೆ ಏನು? ಅವನು ಹೊಲ್ದಾಗ ಬಂದು ಜೋಪಡಿ ಹಾಕೊಂಡು ಇದ್ರು ಬಿಡಲಾಗ್ಯಾರ ಮರೆ ಬ್ಯಾನ. ಇಲ್ಲ, ಅವನು ಕನಸು ಬಿತ್ತೆ ನನಗೆ ಅವನು. ಹೋ, ಅವನು ಗೋಧಿಗೆ ನೀರು ಬಿಡಕ್ ಬಂದ್ರು ಕನಸು ಬೀಳ್ತಾವ, ಎಲ್ಲಿ ಕೂತ್ರು ಕನಸು ಬೀಳ್ತಾವ. ಎಲ್ಲಿ ಊರಾಗ ನಾನು ಕೇಳ್ಕೊತ ಬಂದ್ರ ಏನಾದ್ರ ಗಂಡು ಗೊಬ್ರು ಫೈನಾನ್ಸ್ದವ್ರು ಅಂತರು ಅವನು ನಡ ಉಚ್ಚಿ ಒಯ್ಯಕ್ಕೂ ಬಿಡುದಿಲ್ಲಪ್ಪ ಅವನು. ಅವ್ನು ಸಾಕಾಗ್ಯದ. ಎಲ್ಲಿ ಊರಾಗ ಬಂದಾರೋ ಏನ್ ಮಾಡ್ಯಾರೋ ಅವ್ನು ಸಾಕಾಗ್ಯದಪ್ಪ. ಅವ್ನು ಸುಮ್ಮ ಮಕ್ಕೊಳಮ್ ಇಲ್ಲೇ, ಮತ್ತೆ ಊರಾಗ ಹೋದ್ರೆ ಹಿಡಿದು ಹಿಡ್ದಾರತ್ತೆ. ನಾವು ಸುಮ್ಮ ಮಕ್ಕೊಂಡ್ರಾಯ್ತು. ಏನ್ ಕನಸೇ ಬೀಳ್ತಾನ, ನಿದ್ದಿನೇ ಹತ್ಲಾರ್ದಂಗೆ. ಅದ್ರಾಗ ಈ ಫೈನಾನ್ಸ್ದವ್ರದಂತೂ ಸಾಲ ಮಾಡ್ಬಾರ್ದಪ್ಪ. ಅದ್ರಾಗ ಗಂಡು ಗೊಬ್ರು ಫೈನಾನ್ಸ್ ಹೆಸರೇ ಹಂಗೆ ಅದ. ಮಾಡೇಬಾರ್ದು, ಎಸ್ ಕಾಲಕ್ಕೂ ಮಾಡಬಾರ್ದು ಹೇಳ. ಅವನು ಸಾಲ ಮಾಡಿ ಹುಚ್ಚಬಾರಿಗೆ ಆಗಿಬಿಟ್ಟಿನಿ ಅವನು. ಅವನ ಏನ್ ಮಾಡ್ತಿ, ಮಾಡಾಗ ಏನೋ ಅನಿಸ್ಲಿಲ್ಲ, ಮಾಡಿಬಿಟ್ಟೆ. ಈಗೆಲ್ಲ ತಲೆ ಕೆಟ್ಟಂಗೆ ಆಗ್ಬಿಟ್ಟದ. ಏನ್ ಮಾಡ್ಬೇಕು, ತಲೆನೇ ಕೆಟ್ಟ. ಎಲ್ಲಿ ಧಾರವಾಡಕ್ಕೆ ಹೋಗ್ತಾರೋ ಏನಪ್ಪ, ಹಂಗೆ ಆಗ್ಯದ ಹಣೆ ಬರ. ಸುಮ್ಮ ಹೊಲ್ದಾಗ ಬಂದು ಒಂದು ತಾಸು ಮಕ್ಕೋಬೇಕಂದ್ರು ನಾವು ನಿದ್ದೆ ಬರಲಾಗ್ಯದ. ಮೊಬೈಲ್ ನೋಡ್ಬೇಕಂದ್ರ ನಾವು ಮೊಬೈಲ್ ಸಹಿತ ಸ್ವಿಚ್ ಆಫ್ ಇಟ್ಬಿಟ್ಟಿವಿ. ಇರ್ಲಿ, ಮಕ್ಕಳ ಸುಮ್ಮ. ಇಲ್ಲಿ ಯಾರು ಬರುದಿಲ್ಲ, ಇಲ್ಲಿ ಯಾರು ಬರ್ತಾರ ನಾವು ನಾಡ. ಆಯಪ್ಪ, ಹುಟ್ಟಿದ ಊರಿಗೆ ಹೋದರ ನನ್ನ ಸಾಲ ಕೇಳ್ತಾರ.
ಕಿರಿಕಿರಿಗಿ ಫೈನಾನ್ಸ್ಕ ಹೋದರ ನನ್ನ ಕಟ್ಟಿ ಬಡಿತಾರ, ಫೈನಾನ್ಸ್ದವ್ರು ಹೊತ್ತ ಹೊಂಟ್ರ ಮನಿಗೆ ಬರ್ತಾರ, ಸಾಲದವ್ರ ಕಿರಿಕಿರಾಗಿ ಊರ ಬಿಟ್ಟೇನ, ಊರ ಬಿಟ್ಟು ಡೋಣಿ ದಂಡಿಗೆ ತಾಟ ಮಾಡೇನ, ಉಳ್ಳಾಗಡ್ಡಿ ಬೆಳೆದ ನಾನು ಸಾಲ ಕಟ್ತೇನ, ಗೋಧಿ ಮಾರಿ ನನ್ನ ಮನಿಗೆ ಚಪಾತಿ ಮಾಡ್ತೇನ, ಸಾಲದವ್ರ ಕಿರಿಕಿರಾಗಿ ಊರ ಬಿಟ್ಟೇನ, ಎಂತ ಹಣೆ ಬಾರ ಯಪ್ಪ ದೇವರ ನಂದ. ಓ ಇವನು ಅವನು ಏನು ಆಡ್ಬೇಕು ಏನು ಬಿಡ್ಬೇಕು ಒಂದು ತಿಳಿಲಾರ್ದಂಗ ಆಗೈತೆಪ್ಪ. ಅವನು ಸುಮ್ ದೇವ್ರ ಧ್ಯಾನಾರೇ ಮಾಡಮ್ಮು, ದೇವ್ರ ಧ್ಯಾನ ಮಾಡೋದು ದೇವ್ರು ಬರುದಿಲ್ಲ, ಎಲ್ಲ ದೇವ್ಗಳೇ ಬರ್ತಾವ. ಅವ್ನು ಸಾಕಾಗ್ಯದ. ಸಾಲ ಮಾಡಬಾರ್ದ್ರಿ ಜೀವನದಾಗ. ಸಾಲ ಮಾಡಿದವರು ಸುಖದಾಗ ಇರುದಿಲ್ಲ. ಉಣ್ಬೇಕಂದ್ರ ಊಟ ಹೋಗಂಗಿಲ್ಲ. ಅವನು ಸಾಲದವ್ರು ಅವನು ಏನ ಮನ್ಯಾಗ ಮಕ್ಕೊಂಡಿರ್ತೀವಿ, ಎದ್ದಗಾನೆ ಬಂದೇ ಬಿಡ್ತಾರ, ಅದಾರೇನ್ರಿ ಗೌಡ್ರ ಕೇಳೇ ಬಿಡ್ತಾರೆ. ಏನ್ ಮಾಡ್ತೀವಿ ನಾವು ಸಂಡಸ್ ಹೋಲಕ್ಕೂ ಕಾಳಾಗಿಬಿಟ್ಟಿವಿ. ಸಾಕು ನಾವು ಉಳ್ಳಾಗಡ್ಡಿ ಮಾರಿ ಸಾಲ ಕಟ್ಟಿದ್ರೆ ನೋಡಮ್ ಏನಾತು. ಅವನು ಮೆಸೇಜ್ ಬಂತಲ್ಲ ಇದು, ಇವತ್ತು ಯಾವಾರ ಇವತ್ತು ಆಯ್ತಾರ ಏನ್ ಮಾಡಕಪ್ಪ ಸಾಲದವ್ರು. ನೋನ್ ಆಯ್ತಾರ ಇದ್ರು ಬಿಡುದ್ರು ಸೊಳ್ಳೆ ಮಕ್ಳು ಫೈನಾನ್ಸ್ ಅವ್ರು ಸೈಕಲ್ ಮೋಟ್ರ್ ತೊಗೊಂಡ್ರೆ ಬರ್ತಾರ. ನೋಡಮ್ ಇಲ್ಲೇ ಎಲ್ಲಾರ ಹಾಸಿಗೆ ಹೊಚ್ಕೊಂಡ್ ಮಕ್ಕೊಂಡ್ರ ಇಲ್ಲಾರ ಯಾರು ಬರ್ತಾರ? ಅವ್ನು ತುಂಬಾ ಹೊಚ್ಕೊಂಡ್ ಮಕ್ಕೊಂಡ್ಬಿಡ್ತೀನಿ, ಯಾರು ಬರುದಿಲ್ಲ. ಅವನು ನಾಯಿ ಒಂದ್ ಎಲ್ಲಿ ಹೋಗ್ಯದ, ನಾನು ನಾಯಿ ಬಂದ್ರೆ ಉಲು ಮಾಡ್ತಿತ್ತು, ನಾಯಿನೂ ಇಲ್ಲ. ಆ ಮೋಟ್ರನ್ ಚಾಲು ಮಾಡಕ್ ಹೋದ್ರೆ ಈಗ ಹಿಡಿತಾರ ಬಂದು. ನಾವು ಒಣಗಿದ್ರ ಒಣಗಲ್ ಪೀಕ್ ಏನ್ ಮಾಡು ಮಕ್ಕೋತೀನಿ ತುಂಬಾ ಹೊಚ್ಕೊಂಡ್.
ಎಲ್ಲದು ಮರ ಮನಿ, ಇವ್ರದ್ದು ಮನಿ ಹುಡ್ಕ್ಯಾಡ್ದೆ ಆಯ್ತಲ್ಲ. ಏ ತಮ್ಮ, ಇದು ಅಪ್ಪಣ್ಣಾರ ಮನಿ ಕಡೆ ಅದ?
ಏನಣ್ಣ?
ಅಪ್ಪಣ್ಣಾರ ಮನಿ.
ಏ ಹೋಗ ಮರ, ಹೋಗ, ನಮ್ ನಮ್ಗೆ ಹತ್ತಿರ ಹೋಗ ನೀನು ಹೋಗು.
ಏ ನೀ ಯಾವ ಮರ ಕೊಬ್ಬರಿ ಪಟ್ಟಿ ಸಿಗಸ ಅಲ್ಲೋ.
ಏ ನೀ ಯಾರು? ಅನಿಲ ಯಾರು? ಏ ಹೋಗಲ್ಲ ಹೋಗು, ಯಾರೇ ಯಾವ್ರ ನಿಂದು?
ಏ ಯಾಕಡೆ ಮಾತಾಡ್ತದ?
ಏ ಯಾ ಕ್ಯಾಟ್ ಹುಚ್ಚು ಟೈಪ್ ಅದ ಏ ಯಾ ಯಾವ್ರಿಂದ ಕರ್ಕೊಂಡ್ ಬಂದಿರಿ ಇದಕ್ಕ?
ಏ ಹಿಂಗ್ಯಾಕ್ ಮಾತಾಡ್ತಾವ ನೀನು ಕಳಗಡಿ? ಏ ನೀನು ಯಾರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಇದು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲಿ ಜರ.
ನೀ ಹೆಂಗ ಮಾತಾಡ್ತಿ?
ಏನ ಈಗ ಪುಣ್ಯ ಇದೀವಪ್ಪ, ತಿಳ್ಕೊ ಜರ.
ಏ ಹೋಗಲ್ಲ ಹೋಗು, ನಿನ್ನಂತವ್ರ ನೂರ್ ಮಂದಿ ನೋಡಿ ಹೋಗು.
ಯಾವಲೇ ಬಡಿತ ನೋಡಿ
ಏ ನೀವ ಒಲೆ ನೀ ಬಿಡಾತೆ ಒಂದು. ಏ ಹೋಗ್ ಒಲೆ ಹೋಗು.
ಬ್ಯಾಂಕ್. ನೀ ಏನ ಯಾರನ್ನ ತಿಳ್ಕೊಂದಿನಿ ನನ್ನ?
ನೀ ಯಾರ ತಿಳ್ಕೊಂಡಿ ಏನು?
ಹಾ ಮತ್ತ ನೀನ ಕಣ್ಣಿಗೆ ಕೊಬ್ಬರಿ ಪಟ್ಟಿಗೆ ಸಿಗಿಸುವ ಕೊಬ್ಬರಿ ಪಟ್ಟಿ
ಹೋಗ ನೀನ್ ಹೋಗು. ಏಯ್ ಹೋಗ, ಆ ಬ್ಯಾಗ್ ನೋಡ ಎಂತ ಹಾಕವ ಗ್ವಾಲ್ರ ಅಂತ ಬ್ಯಾಗ್ ಹಾಕೊಂಡ್ ಮಾತಾಡತ್ತಾರ ಇಲ್ಲಿ.
ಕಣ್ ಕಣ್ಣಿಗೆ ಇದು ಸಿಗ ಕಣ್ ಸಹಿತ ಕಾಣಂಗಿಲ್ಲ.
ಎಂತ ಹಾಕೊಂಬಂದ ನೋಡ ಗ್ವಾಲ್ರ ಅಂತ ಬ್ಯಾಗ್ ನೋಡ, ಬುಕ್ ನೋಡ ಬುಕ್.
ಏ ನಿನ್ಗೆ ಏನ್ ಕೇಳಿ ನಾನು?
ಯಾ ಎಂತ ತಡಿಯಲ್ಲಿ ಅಂತ ಹೋಗಿ ಹೋಗಿ
ಏ ಏನು ಅಪ್ಪಣ್ಣವ್ರ ಮನಿ ಯಾಕಡೆ ಬರ್ತದ ನಾ ಕೇಳಿ, ನೀವು ಹಿಂಗ್ಯಾಕ್ ಮಾಡ್ತಾವ ನೀನು?
ಮನ್ಯಾಗ ಹಂಗೆ ಮಾಡ್ತಾನ.
ತಲಿ ಇಲ್ಲಿ ಕೆಟ್ಟದ ಏನದಕ್ಕ?
ತಲಿ ಕೆಟ್ಟೈತ ಅದಕ್ಕ.
ಏ ತಮ್ಮ, ಇದು ಅಪ್ಪಣ್ಣವ್ರ ಮನಿ ಯಾಕಡೆ ಬರ್ತದ?
ಎಲ್ಲೈತ್ ನೋಡೋಣ ಕಡೆ ಹೋರಿ.
ಏ ಬಾರೋ, ತೋರ್ಸ್ಬಾರ ತೋರ್ಸ್ ಬಾ.
ಅಂದಂಗ ಯಾರ ಮನೆಗೆ ಹೊಂಟ್ರಣ್ಣ?
ಏ, ಇದು ಅಪ್ಪಣ್ಣವ್ರ ಮನಿಗೆ ಹೊಂಟಿ ನೋ ತಮ್ಮ.
ಬ್ಯಾಂಕ್ನಾರ ಏನಣ್ಣ?
ಹ್ಞೂ, ಫೈನಾನ್ಸ್ ಬ್ಯಾಂಕ್ನವ್ರು.
ಅವ್ರು ಸಿಗಲ್ ತೋರಣ ಅವ್ರು.
ಏ ಹಂಗಂದ್ರ ಹೆಂಗೋ, ತೋರ್ಸ್ ಬಾ ನೋಡಮ್ಮ. ಅದಾರೇನು ಮಾತಾಡ್ದಾರ ಮಾತಾಡ್ತೀನಿ ಅವ್ರ ಮನ್ಯಾಗ.
ಮನ್ಯಾಗ ಯಾರು ಇಲ್ಲ ನಂಗ ಅನಸ್ತೈತಿ.
ಸಾಲ ತಕೊಂಡ್ರ ತಕೊಂಡ್ರ ಹೊಳ್ಳಿ ಬ್ಯಾಂಕಿಗೆ ಸನಿಪ್ ಸಹಿತ ಐದಿಲ್ಲ ಅವ್ರು. ಫೋಟೋ ಬಡ್ದು ಹಾಕ್ಯಾರ ನಮ್ ಬ್ಯಾಂಕ್ನಾಗ.
ಮನ್ಯಾಗ ಇದ್ದಂಗಿಲ್ಲ ಅವ್ರು. ಅವ್ರು ಸಿಗಲ್ಲ. ಇದೇ ನೋಡ್ರಿ ಅವ್ರ ಮನೆ.
ಎಲ್ಲೇ ತಮ್ಮ ಇದು ನಡಿಯೋ ನೋಡಮ್ಮ.
ಇದೇ ನೋಡ್ರಿ.
ಅದ ಏ ಇದ್ದಂಗ ಅದಾರ, ಬಾಕ್ಲ ತೆರ್ದಾರ ಅಂದ್ರ
ಇರ್ತಾರ ಬಾ.
ನೋಡಮ್ ನಡಿ.
ಅಪ್ಪಣಾರ, ಓ ಅಪ್ಪಣ, ಅಪ್ಪಣ, ಓ ಅಪ್ಪಣಾರ.
ಇಲ್ಲಿ ಮಕ್ಕೊಂಡ ನೋಡ್ರಿ.
ಏ ಅದಾನೇನ್ ಹೋಗೇನ್ ಒಮರೇವ
ಹ್ಮ್ ನೀರ್ ಹಾಕೊಂಡ್ ತಡಿ.
ಮಕ್ಕೊಂಡೆ ಬಿಟ್ಟನೇನ್? ಏ ಎಬ್ಸೋತ.
ಸೈತಪ್ಪ ಸಾಹೇಬ್ರ ಒಂದು ಏನು ಹಾಸು ಉಂಟು ಯಾಕೆ ನಿಂತಿ ದೇವ್ ನಿತ್ತಂಗ ತಗೋ ಇದು.
ಏ ಹಾಸುದು ಪೀಸುದು ಏನು ಬ್ಯಾಡ ಬಿಡು ಮರ, ನಮ್ದು ಸಾಲ ಏನ್ ಕಟ್ಟುದು ಮಾಡ್ತೀರಿ ಏನೇನ? ಬರೇ ಈ ಸುಮ್ ಕುಂದ್ರದು ಮಾಡ್ತೀರಿ?
ಸಾಹೇಬ್ರ ಕೂತರ ಕುಂದ್ರಿ ಮಾತಾಡೋಣ. ಅಲ್ಯಾಕ ಅಟ್ಯಾಕ ಹೊಯ್ಕೊಳಕತ್ತಿ ನಿಂತ್ಕೆ.
ಏನ್ ಕುಂದ್ರದಪ್ಪ? ಅಲ್ಲೋ ಮರ, ನೀ ತಗೊಂಡಿದ್ದು ಹೊಳ್ಳಿ ಬಂದೇ ಇಲ್ಲಲ್ಲ, ಅದಕ್ ನಮ್ಗ ತ್ರಾಸ ಇಟ್ಟದ.
ಕೂತರ ಕುಂದ್ರಿ ಒಂದ್ ಎರಡು ನಿಮಿಷ.
ಏನ್ ಕುಂದ್ರದಪ್ಪ ಯಪ್ಪ?
ಏ ಹಾಯ್ ಸಚ್ಚ ಐತಪ್ಪ ಹಾಸು.
ಏ ಮತ್ತೆ ಹಾಸ್ತೀರಿ ಬಿಡ್ರಿ.
ಇಲ್ಲಿಕನ ಹೊರ ಕುಂದ್ರಿ.
ಏ ಅಪ್ಪಣಾರ, ಇದ್ ಏನ್ರಿ ಮೀನಾಗಿನ ಕಟ್ ಮಾಡ್ರಿ ಏನಿದ್ರ ಮ್ಯಾಗ?
ಯಾವ ಮೀನ ಕಟ್ ಮಾಡಿದ್ರಿ?
ಏ ಅಲ್ಲ ಮರ, ಮತ್ ಪ್ಯಾಂಟಿ ಗಿಂಟಿ ಕತ್ತಿತ್ತ ತುಮಿ.
ಏನ ಹತ್ತಲ್ಲ ಕುಂದ್ರಿ ನೋಡ ಮತ್ತ.
ಏ ಕುಂದ್ರು ತಮ್ಮ ಕುಂದ್ರು. ಅಲ್ರಿ ಅಪ್ಪಣಾರ, ಸಾಲ ತಕೊಂಡ್ರಿ ಹೊಳ್ಳಿ ಸಮೀಪ ಸಹಿತ ಐದಿಲ್ಲ, ಹೆಂಗಿದು ಬ್ಯಾಂಕ್ನಾಗ ಮ್ಯಾನೇಜರ್ ಹೊಡ್ಲಾಕತ್ತ ನಮಗ.
ಹಾಯಮ್ ಹಾಯಮ್ರಿ
ಅಲ್ಲ ಕೊಡೋದು ಸುಮ್ಮ ಕೈಲಿ ಅದ ಟ್ರಕ್ಟರ್ ಕಟ್ಬೇಕಿಲ್ಲ ನೀವು?
ಮಾಡಮ್ರಿ ಸಾಹೇಬ್ರ ಮಾಡಮ್ರಿ.
ಯಾವಾಗ ಮಾಡ್ತೇವ ಮರೆ? ನೀ ತಗೊಂಡ್ ಬಂದಿಂದೆ ಹೊಳ್ಳಿ ಎರಡ್ ವರ್ಷ ಆಯ್ತು, ಸಮೀಪ ಐದಿಲ್ಲ.
ಏನ್ ಮಳೆ ಇಲ್ಲ ಬೆಳೆ ಇಲ್ಲ ಏನೂ ಇಲ್ಲ.
ಮತ್ ನೋಡ್ತಾ ನೋಡಿ ಮನಿ ಜಪ್ತಿ ಮಾಡಿಬಿಡ್ತಾರ ಅವ್ರು.
ನೀವು ಹೇಳ್ಬೇಕ್ರಿ ಸಾಹೇಬ್ರಿಗೆ.
ಏನ್ ಹೇಳ್ಬೇಕು? ಅಲ್ಲ ನೀ ಒಂದ್ ಕಟ್ ಒಂದರ ಕಂತ್ ಕಟ್ಟಿದ್ದೆ ಅಂದ್ರ ಏನ್ರ ಹೇಳ್ಕೊಳಕ್ ನಡೀತದಪ್ಪ ನಮ್ಗ.
ಕಟ್ಟಮ್ ಕಟ್ಟಮ್ರಿ.
ಅಲ್ಲ ನಿಂದು ಹಂಗೆ ಆದಾಗ ಆ ಭೀಮನ್ ಗೌಡ್ರದು ಹಂಗೆ ಅದ. ಭೀಮನ್ ಗೌಡ್ರದಂತ್ರು ಬಡ್ಡಿಗೆ ಇಲ್ಲ,
ಬಡ್ಡಿ ಇಲ್ಲ ಆಯ್ತದ್ರಿ.
ಬಡ್ಡಿಗೆ ಬ ಇದು ಗಂಟ್ ಗಂಟರ ಕಟ್ಬೇಕು ನೀವು. ಬಡ್ಡಿ ಬಡ್ಡಿ ನಿಮಗೆ ಜಾಸ್ತಿ ಆಗ್ತದಿಲ್ಲ.
ಕರ್ಕೊಂಬರ್ತೀನಿ ಹೋಗಿ.
ಏನ್ ಕರ್ಕೊಂಡ್ ಬರ್ತೀರಪ್ಪ ಮನಿಗ್ ಬಂದ್ ಕೂಡ್ಲೆ ಅವಾಗ ನಿಮ್ಗೆ ನೆನಪಾಗ್ತದ.
ಇಲ್ಲ ಕರ್ಕೊಂಬರ್ತೀನಿ ಹೋಗಿ.
ಹ್ಞೂ ಮತ್ ಸಾಲ ಮಾಡ್ತೀರಿ.
ಹೋಗಿ ಚಾ ಚಾ ಪಿ ಕುಡಿತೀರಾ ಮಾಡ್ತೀರಾ ತೊಂಬರ್ತೇನೆ ರೀ.
ಏನ್ ಚಹಾ ಬೇಡ ಮರ, ಅವ್ನ್ ಭೀಮನ್ ಗೌಡಗ ಒಬ್ಬ ಹಿಡ್ಕೊಂಡ್ ಬಾನಿ, ಅದು ಇಬ್ಬರದು ನೀವು ಬಗೆಹರಿಸ್ಬಿಡ್ರಿ, ನಮ್ಗೆ ಸುಮ್ಮನೆ ಕ್ಲೋಸ್ ಮಾಡ್ಬಿಡ್ರಿ.
ಹಾಂ ರೀ
ನೀವು ನಿಮ್ ಕಾಲಾಗ ನಮ್ಗೆ ದಿನ ಒಂದೊಂದು ಹೊತ್ತ ತಿರ್ಗಾಡೋದು ಆಗಂಗಿಲ್ಲ.
ಆಯ್ತು ಆಯ್ತು.
ಅಲ್ಲ ಐದಾರು ಸಾರಿ ಬಂದ್ ಹೋಗಿನ್ ನಾನು, ಒಬ್ಬರ ಕಣ್ಣಿಗೆ ಬಿದ್ರಿ ನೀವಿಬ್ರು?
ಇಲ್ಲೇ ಇದೀವಲ್ರಿ ನಾವೆಲ್ಲಿ ಹೋಗು.
ಏ ಮನಿಗ್ ಬಂದ್ರಿ ಯಾರು ಇಲ್ರಿ ಅಂತ ಹೇಳಿ ಕಳ್ಸ್ಯಾರ ನಮ್ಗ. ನೋಡ್ರಿ ಅಪ್ಪಣ್ಣ, ನೀವು ಕಟ್ಟದ್ರ ಬರಬ್ರಿ, ಕಟ್ಲಿಕ್ಕಂದ್ರ ಮನಿನೂ ಜಪ್ತಿ ಮಾಡ್ತಾರ, ನಿಮ್ ಗಾಡಿನೂ ಹಿಡಿದಕ್ಕಿರಿ ಒಯ್ದು ಹಾಕ್ತಾರ ನೋಡ್ರಿ.
ಸರಿ ಹೋಗಿ ಭೀಮನ ಹೋಗಿ ಕರ್ಕೊಂಡ್ ಬರ್ತೇನೆ ರೀ.
ಏ ಭೀಮನ್ ಗೌಡ್ರ ಭೀಮನ್ ಗೌಡ್ರದು ಹಂಗೆ ಅದ, ನಿಮ್ದು ಹಂಗೆ ಅದ, ಇಬ್ರದ ಇಬ್ರು ಬಗೆಹರಿಸ್ಬಿಡ್ರಿ ಇವತ್ತ.
ಆಯ್ತು ಆಯ್ತು ಹೋಗಿ ಕರ್ಕೊಂಡ್ ಬರ್ತೀನಿ ಹೋಗ್ರಿ.
ಏ ಸಾರಿ ತಿರ್ಗಾಡ್ಬೇಕ್ರಿ? ಹತ್ತ ಸಾರಿ ತಿರ್ಗಾಡಿ ನಿಮ್ ಊರಿಗೆ
ಆಯ್ತು ಆಯ್ತು ಹೋಗಿ ಬರ್ತೀನಿ ಕುಂದ್ರೆ ನಾನೇ.
ಕರ್ಕೊಂಡ್ ಬಂದ್ಬಿಡ್ರಿ ಹೋರಿ.
ಅಂದಂಗ ಯಾವ ಫೈನಾನ್ಸ್ ರೀ ನಿಮ್ದು?
ನಾವು ಗಂಡ ಗಬ್ರು ಫೈನಾನ್ಸ್ ದವ್ರು ಅಪ್ಪಿ.
ಹ್ಞೂ ರೀ.
ಇವ್ರೇನ್ ಮರ ಸಾಲ ತಕೊಂಡ್ರ ಹೊಳ್ಳಿ ಸಮೀಪ ಸಹಿತ ಹಾಕತ್ತಿಲ್ಲ.
ಅವ್ರ ಕೊಟ್ಟಂಗೆ ನೀ ತಗೊಂಡಂಗೆ.
ಹೌದಾ?
ಹ್ಮ್.
ಏ ಹಂಗಂದ್ರ ಹೆಂಗ ನಮ್ ಬ್ಯಾಂಕ್ನವ್ರು ಮ್ಯಾನೇಜರ್ ಬಿಡ್ಬೇಕಲ್ಲ.
ಈ ಭೀಮನ ಒಳಗ ಸಾಲ ಕೊಡ್ಸಿ ಕೆಟ್ಟ ಹುಚ್ಚಬರ್ಗೆ ಆಗ್ಬಿಟ್ಟಿನಪ್ಪ. ಈ ಸೊಳ ಮಕ್ಕಳದ್ರ ಗಂಡಗೊಬ್ರು ಫೈನಾನ್ಸ್ದವ್ರು ಎಟ್ಟ ಬಿಡದಾಗಲ್ಲ ಬಿಡಾತ ಇರಲ್ಲ ನನ್ಗ. ಭೀಮನಗೌಡ್ರು ಸಿಗತ್ತ ಇರಲ್ಲ, ತೋಟದಾಗ ಅದಾರೋ ಎಲ್ಲಿ ಅದಾರೋ ಚಳಿ ಕರೆಯಾಗದ ಅಂತ ಹೇಳ್ತಾರ ಒಮ್ಮೆ ಎಲ್ಲಿ ಸಿಗತ್ತ ಇರಲ್ಲ. ಯಾರು ಒಪ್ಪ ಗಂಡು ಮುಸ್ಕಿ ಹೊಡೆದಾರೇನವ?
ಬಾರೋ ಬಾ ಬಾ.
ಯಾಕ್ರಿ ಎಲ್ಲಿದ್ರಿ? ಏನ್ ಸುದ್ದಿ? ಎಷ್ಟು ಹುಡುಕಾಡಬೇಕು ಏನು?
ಏನ್ ಮಾಡ್ತೋ ತಮ್ಮ ಸಾಲ?
ಕಾಡು ಫೈನಾನ್ಸ್ದವ್ರು ಮನೆ ಬಂದ್ ಕೂತಾರ್ರಿ, ನೀವು ಇಲ್ಲಿ ಕೂತೀರಿ.
ಬಾ ಬಾ ಕುಂದ್ರ ಬಾ ಬರ್ಲಿ. ಏನ್ ಮಾಡೋದಪ್ಪ?
ನಾವು ಸಾಲ ಕೊಡ್ಸೀವ್ರಿ, ಎಷ್ಟತ್ತು ನಿಮ್ ಹಿಂದ್ ಬೆನ್ ಹತ್ತಾಮ ಹತ್ತದಾರೆ.
ಹೌದು, ಏನ್ ಮಾಡ ಸಾಲ?
ಒಂದ್ ದಿನ ಚಲೋ, ಎರಡ್ ದಿನ ಚಲೋ, ಮೂರ್ ದಿನ ಚಲೋ, ದಿನ ಹೊತ್ತಂಟು ಏನ್ ಮಾಡಮ್ ಹೇಳ್ರಿ.
ಬಾ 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 ಕುಂದ್ರ ಬಾ.
ಒಂದ್ ದಿನ ಸತ್ರ ಹತ್ತಾರ, ದಿನ ಸತ್ರ ಹೆಂಗ್ ಆರಾಮ್ರಿ?
ಕುಂದ್ರ ಕುಂದ್ರ ಅವನು ಏನ್ ಫೈನಾನ್ಸ್?
ಮತ್ ಮುರಿದಿತ್ರಿ ಇಬ್ರು ಕೂಡಿ.
ಏ ಮುರಿದ
ಬರಲ್ರಿ. ಅಯ್ಯಪ್ಪ,
ಏ ಎಲ್ಲ ಆರಾಮದ್ರಲ್ಲ?
ಏನ್ ಆರಾಮ್ರಿ ಹಿಂಗ್ ಮಾಡ್ಕೊ ಹಾಕೋದ್ ಕುಂದಿರ್ತೀರಿ ನೀವು?
ಹ್ಮ್ ಏನ್ ಮಾಡ್ಬೇಕು, ನಾವು ಇಟ್ಟು ಇಲ್ಲಿ ಗೋಧಿ ಹಾಕಿವಿ, ಒಂದಿಟ್ಟು ಉಳ್ಳಾಗಡ್ಡಿ ಹಾಕಿವಿ.
ಏನ್ ಆರಾಮ ಏನ್ ಸುದ್ದಿ? ಅವ್ರ ಫೈನಾನ್ಸ್ದವ್ರು ಬಂದು ಮನೆ ಮನೆ ಹುಡುಕಾಡ್ತಾರೆ, ನೀವು ಬಂದು ಇಲ್ಲಿ ಕುಂದ್ರಿ, ಎಲ್ಲಿ ಎತ್ತು ಹುಡುಕಾಡ್ಲು?
ಏನ್ ಮಾಡ್ಬೇಕು?
ಏನ್ ಸುದ್ದಿ ಅವ್ರು? ಒಂದ್ ವೇಳೆ ಕಂತ ಕಟ್ಟಿದ ಏನಿಲ್ರಿ?
ಏ ಕಟ್ತೀವಿ ಒಮ್ರೆ, ಉಳ್ಳಾಗಡ್ಡಿ ಹಾಕಿವಿ, ಏನ್ ಮಾಡ್ತೀವಿ? ಅವನು ನಾಲ್ಕೈದು ಗಾಡಿ ಅದಾವ, ಯಾವ ಗಾಡಿಗೆ ಕಂತ ಕಟ್ಟಮು ತರ.
ಸಾಲ ಸಾಲ ಕೊಡಿಸ್ದ್ರಿ ಗಾಡಿ ತಗೊಂಡ್ಬರ್ತೀರಿ, ಮನೆ ಮನೆ ತರ ಬರ್ತೀರಿ. ಅವ್ರು ದುಡಿಸ್ಬೇಕು, ಕಟ್ಬೇಕ್ರಿ, ಅವ್ರ ಒಳ ತನಸ್ಬೇಕ್ರಿ.
ಮತ್ ಏನ್ ಮಾಡ್ಬೇಕು, ಏನ್ ಮಾಡ್ತೀವಪ್ಪ?
ದಿನ ಅದ್ರ ಮನೆ ಬರ್ತಾರ, ಎಷ್ಟತ್ರಿ ಬರ್ದಾರೆ?
ಇಲ್ಲ ಸೌಕರ, ಅದು ಒಬ್ರು ಬಾಡಿಗೆನೆ ಕೊಟ್ಟಿಲ್ಲ ಅಂದೆ.
ಅವ್ರ ಏನ್ ಹೇಳಿ ಅಪಾನ ಅದಕ್ಕೆ ಏನೋ ಮಾಡೋ ಬರ್ರಿ. ಇಲ್ಲಿಗೆ ಮ್ಯಾಟ್ ಮೆಟ್ಲು ಹಿಡಿತಾರ ಅವ್ರಿ.
ವ್ಯಾಪಾರ ಅಲ್ಲ, ಏನಾರ ಮಾಡಮು.
ಹೇಳ್ರಿ, ಬರ್ರಿ.
ಇಲ್ಲ
ಬರ್ರಿ, ಬರ್ರಿ, ಹೋಗಿ ಬೆಟ್ಟ ಬರ್ರಿ, ಬನ್ನಿ ಬರ್ರಿ.
ನಾ ಹೇಳ ಕೇಳಿಲಿ, ನಾ ಹೇಳ ಕೇಳಿಲಿ, ಓ ನಾ ಹೇಳಿದ್ರೆ ಕೇಳು ಮರೆ ಮೊದಲ.
ಏ ಯಾಕೆ ಹೇಳ್ತಿ ಬರ್ರಿ?
ಯಾ
ಏ ಕೇಕ್ ಬಂದು ಕೂತ್ರಿ ಬರ್ರಿ, ಸಾಕಾಯ್ತು ನನಗ.
ಇಲ್ಲಿ ನೋಡಿ, ಈಗ ಈಗ ಹೋದ್ರ ಅವ್ರು ಬಡ್ಡಿ ಹಾಕ್ತಾರ. ಹಾ ಹೋದ್ರ ಗಾಡಿನ ಹೇಳ್ಕೊಂಡ್ ಹೋಗಲಕ್ಕ ತಲೆ ಕೆಡ್ಸ್ಕೊಬೇಡ, ಹೋಲೆ ಅವನು
ಏನ್ ಮಾಡ್ತೀರಿ ಮೇಡಮ್? ಬರ್ರಿ, ಬನ್ನಿ ಬರ್ರಿ. ಮತ್ ಗಾಡಿ ಕೂಡ ಬರ್ರಿ, ಗಾಡಿ ಕಾಯ ಮತ್ ಬಿಡ್ಸೋ ಬರ್ರಿ ಹೋಗಿ.
ಬಂದ್ ತಗೊಂಡ್ ಹೋಗ್ತಾರ. ಅವ್ ಗಾಡಿ ಅಲ್ಲಿ ಢೋಣಿ ದಂಡೆ ತರ್ಬೀವಿ, ಏನು ಬಂದ್ ಎಳ್ಕೊಂಡ್ ಹೋದ್ರ ಏನ್ ಮಾಡ್ಬೇಕು?
ಹಾ ರೀ.
ಅದಕ್ಕೆ ಅಲ್ಲಿ ತರ್ಬೀವಿ, ಎಲ್ಲಿ ಬಾಡಿಗೆ ಕಳ್ಸಂಗಿಲ್ಲ ಇಂದ ಹಣೆ ಬರ್ರಿ. ಈಗ ದೇವ್ರಿಬ್ರಿಗೆ ಹೋದ್ರ ಅದೇ ಲೋನ್ ಹಿಡ್ಕೋತಾರ.
ಏನ್ ಮುಳುಗಿ ಬರದ್ರಿ ಏನ್ ಗಾಡಿ ಕಾಣಾಗ? ಹ್ಯಾಂಗ್ರಿ? ಬರ್ರಿ ಬರ್ರಿ ಬರ್ರಿ, ಭೇಟಿ ಬರ್ರಿ ಬರ್ರಿ.
ಹ್ಮ್ ಅಲ್ಲಿ ಜೆ ಸಿ ಬಿ ಕೆಲಸ ಮಾಡಕ್ ಹಚ್ಚಿ ಅವ್ರದ್ದು ಹಾಕಿ ಡೀಸೆಲ್ ಅಲ್ಲಿ ಗಾಡಿ ಇತ್ತು ನೋಡ ಅಲ್ಲಿ. ಏನ್ ಮಾಡ್ತಿ, ಎಲ್ಲ ಬಾಳ ಕಟ್ಟಾಗ್ಯಾವ ಕೈಯ.
ಹೌದು ಹೌದು, ಏನೋ ಹೇಳಕ್ ಹೋಗ್ರಿ.
ಹ್ಮ್ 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 ಏನಿಲ್ಲ, ಒಟ್ ಮರ್ಯಾದೆ ಕಾಳೆ ಬಿಡುದಾ?
ಅವ್ರಿಗೆ ನಿಮಗೆ ಮಾರಿ ಮಾಡ್ತೀನಿ, ಅವ್ರಿಗೆ ಭೇಟಿ ಮಾಡಿಸ್ತೀನಿ. ಅವ್ರ ಮುಂದೆ ಏನ್ ಹೇಳ್ತೀರಿ ಹೇಳ್ತೀರಿ. ನಡ್ರಿ ಹೋಗ್ ನಡ್ರಿ. ನೋಡಿ ನೋಡಿ ಹೆಂಗತ್ತ ನೋಡ್ರಿ.
ನಡಿ, ಹೆಂಗಾರ ಆತದ ಬಾ ಒಟ್ ಹೆಂಗ ಮೆಟ್ಲು ಹೊಡ್ಸಕ್ ನಿಂತಿ ಅಂದಾಗ ಮತ್ತೆ ಏನ್ ಮಾಡುದು?
ಬರ್ರಿ.
ನಡಿಯಪ್ಪ, ಸಾಲ ಮಾಡ್ಬಾರ್ದ್ರಿ.
ಭೀಮಣ್ಣಾರ, ಮತ್ತೆ ಏನ್ ನೀವು ಸಾಲ ತಗೊಂಡ್ರಿ, ಹೊಳ್ಳಿ ಸಮೀಪ ಸಹಿತ ಇಲ್ಲ, ಹೆಂಗ್ರಿ ಇದು?
ಸಾಲ ಕಟ್ಬೇಕಂತ ಮಾಡಿದೇವ್ರಿ ಈ ವರ್ಷ. ವಾದ ವರ್ಷನೂ ಬೆಳಿಲಿಲ್ಲ, ಈ ವರ್ಷನೂ ಬೆಳಿಲಿಲ್ಲ, ಎಲ್ಲಿದ್ ಕಟ್ಬೇಕು ಹೇಳು?
ಅಲ್ಲ, ನೀವು ಬೆಳೆದು ಬಿಡುದು ಹೇಳ್ಬೇಡ್ದ್ರಿ.
ಹ್ಮ್
ನೀವು ಬ್ಯಾಂಕ್ನಾಗ ತಗೊಂಡ್ರಿ ಇಲ್ಲ, ನೀವು ಬೆಳೆದ್ರೆ ಕಟ್ತೀನಿ ಅಂತ ಹೇಳಿ ತಗೊಂಡ್ರಿ ನೀವು?
ಹ್ಮ್ ಅಲ್ಲ, ಇಲ್ಲಿ ಗಾಡಿ ಪಾಡಿ ದುಡಿದ್ರೆ ಕಟ್ಬೇಕಿಲ್ಲ.
ಮತ್ತೆ ಅದು ಬಿಟ್ಟು ಗಾಡಿನ ತಗೊಂಡ್ ಹೋಗ್ತಾರ ನೋಡಿ, ಎಳ್ಕೊಂಡ್ ಹೋಗ್ತೀವಿ ನೋಡು.
ನೋಡಪ್ಪ ತಮ್ಮ, ಇಷ್ಟು ಒತ್ತಾಯ ಮಾಡಂಗಿಲ್ಲ ಸಾಲ ತಗೊಂಡ್ರ ಮ್ಯಾಲ.
ಏ ಒತ್ತಾಯ ಮಾಡಂಗಿಲ್ಲ ಅಂದ್ರೆ ಹೆಂಗ್ರಿ?
ಹಾ
ಮತ್ತೆ ತಗೊಂಬಂದ್ಕೇರಿ ಸುಮ್ ಕೂತ್ ಬಿಟ್ರಿ ಹೆಂಗಿದು?
ತಗೊಂಬಂದೀವಿ, ಕೊಡ್ತೀವಿ, ಕಟ್ತೀವಿ ಅಂದೀವಲ್ಲ, ಕಟ್ಟಲ್ಲ ಅಂದೀವನು?
ಏ ಅಲ್ಲ, ಎರಡ್ ವರ್ಷ ಐತಿ ನೀವು ತಗೊಂಬಂದು, ಒಂದ್ ಕಂತಾರ ಕಟ್ಟಿರ ನೀವು?
ಓ ಎರಡು ವರ್ಷ ಕಂತ ಕಟ್ತಿದ್ದೇವು, ಡ್ಯೂ ಆಗ್ಯಾವ, ಒಂದ್ ಆರ್ ಕಂತ ಆಗ್ಯಾವ.
ಯಾರ್ ಕಂತಾಗ್ಯಾವ್ರಿ? ಎರಡ್ ವರ್ಷ ನಿಂತ್ರ ಒಂದು ಕಂತ ಕಟ್ಟಿಲ್ಲ ನೀವು.
ಅದೇ ಮತ್ತ ಆರ್ ತಿಂಗಳು ಒಂದ್ ಕಂತ ಬರ್ತಾವ, ಎರಡು ಇದೊಂದ್ ಕಂತ ನೀ ಕಟ್ಟಿ ಬಿಡು, ನಂದು ನಿಂದು ಸೇರೆ ಕಟ್ಟಿ ಬಿಡಪ್ಪ.
ಹರಕರ ಐತಿ ನಿಮ್ಗ?
ನೀರೇ ಕಟ್ಟಿ ಅವತ್ತ, ನೀ ಕಟ್ಟಿ ಅಂದ್ರೆ ಏ ಸಾಲ ಕೊಡ್ತೀರ?
ಏ ನೀ ಕಟ್ಟು ಹೋದ್ರೆ ಸಾಲ ಕೊಡ್ಬೇಕು ಇಲ್ಲ.
ಸಾಲ ಕೊಡ್ತೀರ?
ಹಾ ಸಾಲ ಕೊಡ್ಬೇಕು, ಎಲ್ಲಿ ಕಟ್ಲಿ?
ಸಾಲ ಕೊಡ್ತೀರ? ನಾ ಗೋಧಿ ಮಾರ್ಯಾನ, ತೊಗರಿ ಮಾರಿ, ಮುಕ್ಕೊಂದು ಎಲ್ಲ ಮಾರ್ಯಾನ.
ಎಲ್ಲ ಸ್ವಚ್ಛ ಹೋಗ್ರಿ, ರೊಕ್ಕ ಅಂತ ಹೇಳತ್ತಿದ್ದು
ಅದು ಏ ಕತ್ತಿ ಒಳಗೆ ಕಟ್ಟಿ ಕೂತ
ಓ ನಾವು ಇವ್ರು
ನೋಡ್ರಿ ಸಾಹೇಬ್ರ, ನೀವು ಟೆನ್ಷನ್ ಮಾಡ್ಕೊಬೇಡ್ರ, ಮೊನ್ನೆ ಉಳ್ಳಾಗಡ್ಡಿ ಮಾರನ
ಹೊರಗೆ ಸಾಹೇಬ.
ಏ ಏನ್ ಮಾಡ್ತೀವಿ ಮರ, ನೀವು ನೀವೇ ಹೊಡೆದಾಡಕತ್ತೀರಿ. ನಾ ಏನ ಇಲ್ಲಿ ಏನ ಅಜಮತಿ ಮಾಡ್ಲಾಕ ಬಂದಿನಿ ತಿಳ್ಕೊಂಡ್ರೆ ನೀವು?
ಎಷ್ಟು ಹಾರಾಡ್ತಾರಲ್ಲೇವ.
ಸಾಹೇಬ್ರ, ನಂಬರ್ ರೊಕ್ಕ ಇಲ್ರಿ, ಮನ್ಯಾಗ ಬಂದಾಗ ಕಟ್ತೀನಿ ರೀ.
ಹ್ಮ್
ಈಗ ಒಂದು ಐನೂರು ರೂಪಾಯಿ ಚಾ ಪಾನಿ ಕುಡ್ರಿ.
ಇಲ್ರಿ, ಐದ್ನೂರು ರೂಪಾಯಿ ಅವು ಯಾರ ಸುಮ್ಮನೆ ಮಾಡ್ಬೇಡ್ರಿ ಅಂತವೆಲ್ಲ.
ಏ ಹಂಗೆಲ್ಲ ಮಾಡ ಏ ಸಾಹೇಬ್ರ, ಎಲ್ಲ ಗೊತ್ತ ಯಾವ್ರಿ ಮಂದಿ ಗೊತ್ತಾಗ್ಬಿಡ್ರಿ.
ಆಯ್ತಾಯ್ತ್ರಿ, ಈಗ ಈಗ ಒಂದ್ ಎರಡ್ ತಿಂಗಳಾರ ತಗೊಂತೀರಿ ಕಟ್ರಿ.
ಹಾಂ,
ಬ್ಯಾಡ ಬಿಡ್ರಿ, ಅವು ಎಲ್ಲ ರೊಕ್ಕ ಕೊಡ್ಬೇಡ್ರಿ, ಹೇಳಿದ್ ಕೇಳ್ರಿ.
ಹನ್ನೆರಡು ನೂರದ ಹೋತಮ್ಮ ಇಟ್ಟು ಕೊಟ್ಟಿನ ಅಲ್ಲ, ಇನ್ನ ಎಷ್ಟು ಕೊಡ್ಬೇಕು?
ಹಂಗಲ್ಲ, ನಮ್ ಮ್ಯಾನೇಜರ್ ಬೈತಾರ್ರಿ.
ಏ ಇಲ್ಲ ಅಂತ ಹೇಳ್ಬೇಕು ನೀ. ಈಗ ಭಾಳ ಹುಚ್ಚದೀನಿ, ಹಿಂಗೆ ಮಾಡಿ ಗಳಿಸ್ಬೇಕು.
ಆಯ್ತ್ರಿ, ಆಯ್ತು ಆಯ್ತ್ರಿ,
ಹ್ಮ್ ಹಾಂ, ಆಯ್ತು ಆಯ್ತು ಆಯ್ತು.
ಒಂದ್ಸರಿ ಹೇಳ್ತೀನಿ, ಮುಂದೆ ನೆಕ್ಸ್ಟ್ ಏನಾರ ಬಂದ್ರಂದ್ರೆ ಇದು ಮಾಡ್ಬೇಕು ನೋಡ್ರಿ ಗೌಡ್ರ.
ಹಾಂ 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 ಹಾಂ.
ನೀವು ಮತ್ತೆ ಏನಂತಾರಲ್ಲ ಹಿಂದಾಡ್ಸಿ ನಮ್ಮ ಮ್ಯಾಗ ಇದು ಮಾಡ್ಬೇಡ್ರಿ.
ಏ ಇಲ್ಲ ಹೇಳ ಇಲ್ಲ. ಹಾಂ ಹಾಂ ಹ್ಞೂ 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 ಹಾಂ.
ಇದೊಂದ್ ಸಾರಿ ಹೆಂಗಾರ ನಾ ಇಲ್ರಿ ಊರಾಗಿಲ್ಲ ಅವ್ರು ಅಂತ ಹೇಳಿ ಕಳಿಸ್ತೀನಿ, ಮನ್ಯಾಗನು ಯಾರು ಇಲ್ಲ ಅಂತ ಹೇಳಿ.
ಅಕಸ್ಮಾತ್ ಅವ್ರು ಏನು ಬ್ಯಾಂಕ್ನವ್ರು ಇದು ಮಾಡಿದ್ರಪ್ಪ, ನನ್ನ ಫೋನ್ ನಂಬರ್ ಐತಲ್ಲ, ಫೋನ್ ಮಾಡು. ನನಗೇನು ಇಲ್ಲ, ನಾವೆಲ್ಲ ಫೋನ್ಪೇ ಮಾಡ್ತೀವಿ, ಬೇರೆ ನಂಬರ್ ಕೊಡ್ತೀನಿ.
ಏನು ನೀವು ಫೋನೇ ಚಾಲು ಇಡಲ್ಲ ಹೋಮರ ನೀವು. ಹ್ಮ್
ಆ ನಂಬರ್ ಚಾಲು ಇಟ್ಟಿಲ್ಲ ಬ್ಯಾಂಕ್ನವ್ರ ಸಂಬಂಧ. ಒಟ್ಟು ಆ ನಂಬರ್ ಫೋನ್ ಮಾಡು, ನಾವು ಫೋನ್ಪೇ ಮಾಡ್ತೀವಿ. ನೀ ಏನು ಬರಕ್ಕೆ ಹೋಗ್ಬೇಡ.
ಹಾ ಹಾ ಆಯ್ತು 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 ಹೇಳ್ರಿ.
ಹ್ಞೂ ಹ್ಞೂ ಹಾಂ, ನಡಿಯಪ್ಪ ನಡಿ.
ನಾ ನಡಿಲ್ರ? ಏ ಬಸ್ ಅದಾವೇನ್ರಿ ಈಗ ಯಾವಾರ?
ಇಲ್ಲ, ಮತ್ತೆ ಗಾಡಿ ತಂದಿಲ್ಲನು?
ಎಲ್ಲೆಲ್ಲಿದ್ರಿ? ನಾವು ಆಚೆ ಕಡೆ ಕ್ರಾಸ್ ನಿಂತ್ರ ಬಂದೀವಿ ನಡ್ಕೋತ, ಎಲ್ಲ ಊರಿಲಾಗತ್ತ ಹೋಮರ ನಿಮ್ ಊರಿಗೆ ಬರೋದ್ರಾಗೆ.
ಹೌದಲ್ಲ, ಟೋಲ್ ಹೌದು ಹೌದು ಹೌದು. ಆಯ್ತು, ನಮ್ಮ ಹುಡುಗರು ಹೇಳ್ತೀನಿ, ಸೈಕಲ್ ಮಾಡ್ಕೊಂಡು ಬಿಟ್ಟು ಬರ್ತಾ ಬಸ್ಸಿಗೆ ಹೋಗ.
ಆಯ್ತು ಹೋಲ್ರಿ, ನಾ ನಡಿತೀನಿ.
ಹಾಂ ಹಾಂ, ಸರಿ, ನಡಿ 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 ನಡಿ. ಇದು ಹೆಂಗೆ ಮಾಡಪ್ಪ ಅಂದ್ರೆ, ನೇಮ್ ಬರ್ತಾನಲ್ಲ, ಬಂದಾಗ ಒಂದು ಐದಾರು ಲಕ್ಷ ರೂಪಾಯಿ ತೊಗೊಳಮ್, ತೊಗೊಂಡು ಮಾರಿ ಮುಂದೆ ಇಡಮ್, ಇಟ್ಟು ಬ್ಯಾಗ್ನಾಗ ಇಟ್ಕೋ, ಯಾವ ಬ್ಯಾಂಕಿಗೆ ಹೋಗಮ್ಮ ಅಂತೇಳಿ ವಿಡಿಯೋ ಮಾಡಿಕೊಂಡು ಇವು ಬ್ಯಾಂಕಿಗೆ ಕಟ್ಟಿಬಿಡ್ರಿ ಸಾಹೇಬ್ರ ಅಂತೇಳಿ ಮತ್ತೆ ಅಲ್ಲಿ ಹೋಗಿ ಡಾಬಾದಾಗ ಊಟ ಗೀಟ ಮಾಡಿ ಸೊಳ್ಳೆ ಹೊಸ ರೊಕ್ಕ ಇಸ್ಕೊಂಡು ಅವ್ನು ಒಂದು ಸಾವಿರ ಕೊಟ್ಟು ತಂದು ಬಿಡಮ್ಮು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅಕಸ್ಮಾತ್ ಅವ್ರು ಬ್ಯಾಂಕ್ನವ್ರು ಬಂದ್ರಂದ್ರ ತೋರಿಸ್ಬಿಡಮ್ ಇಡುವೆ.
ಹಾಂ ರೀ. ಆಯ್ತು.
ಇಲ್ಲಿ ತನಕ ವಿಡಿಯೋ ನೋಡ್ರಿ. ಇದು ನಾವೊಂದು ಸಣ್ಣದೊಂದು ಪ್ರಯತ್ನ ಕಾಮಿಡಿಗಾಗಿ ಮಾಡೀವಿ. ಇದ್ರೊಳಗೆ ಯಾರು ಅನ್ಯತೆ ಭಾವಿಸ್ಕೋಬೇಡ್ರಿ. ಇದೊಂದು ನಿಮ್ಮನ್ನು ನಗಿಸುವ ಸಲುವಾಗಿ ಸಣ್ಣದೊಂದು ಪ್ರಯತ್ನ ಮಾಡೀವಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇರ್ರಿ.
ಆದಷ್ಟು ಮಂದಿಗೆ ಸೇಲ್ ಮಾಡಿ ನಮ್ಮನ್ನು ಸ್ವಲ್ಪ ಬೆಳೆಸ್ಬೇಕಂತ ತಮ್ಮ ಎಲ್ಲರಲ್ಲಿ ಕೇಳ್ಕೊಳ್ತೀವಿ.